ತರತಗ್ಗಾದ ಮಲ್ಪಂಚಿತ್ತಿ ಪ್ರಾರ್ಥನೆ ಆಯ್ಗಳು ಬಂಜಿರ್ಲೆ. ಪ್ರಥಮಡೆ ನಮ್ಮ ಈ ಗ್ರಾಮಡು ಜಲತೂದು ನಿಲಯನೆಂಚಿನ ಮಹಾಗಣಪತಿ ಮಹಾಲಿಂಗೇಶ್ವರ ದೇವರನ ಸಿರಿಪಾದಕು ತರತಗ್ಗಾದು ಅಪ್ಪೆ ಉಳ್ಳಾಲ್ದಿ ರಾಜರಾಜೇಶ್ವರಿ ದೇವರನ ದುಮ್ಮದೇದು ದುರ್ಗಮ್ಮ ಹೊನ್ನಮ್ಮ ಚಿಕ್ಕಮ್ಮ ದೇವರನ ಧರ್ಮನು ಬತ್ತೊಂದು ಅಂಚನೆ ಅಧಿಕಾರದ ಅಯ್ಯರ್ ಮಾಯ್ಕಾರನ ಧರ್ಮನು ಬತ್ತೊಂದು ಸ್ಥಳತನಾಗ ದೇವರನ ಸಾರಥಿನ ಬತ್ತೊಂದು ಕುಟುಂಬದ ಕುಲನಾಗ ದೇವರನ ದುಮ್ಮದೇದು ಕುಟುಂಬಾರಾಧನೆ ಕರ್ತೊಂದು ಬತ್ತನ ಅಪ್ಪೆ ಚಿಕ್ಕಮ್ಮ ದೇವರನ ದುಮ್ಮದೇದು ಅಂಚನೆ ದಕ್ಕೆ ಪಟ್ಟದ ಕುಟುಂಬನೇ ಕರಿನಂಚಿನ ಪೂರಪೆರಿಯಾಗ್ಲೇನೆ ಕೊಡಿಯರಿಟ್ಟು ಕಾಲುಗಳಿಗೆ ನೆನವರ್ಕೆ ಮಲ್ತೊಂದು ಕಿರಿಬಾರಿ ಪಾಪದ ವೈದ್ಯಬಾರಿ ಕುಟುಂಬದ ಭಕ್ತಿದ ಎಡ್ಡಾಪನು ದುಮ್ಮದಿ ಒಂದು ಪತ್ತು ಕೂಡ್ದು ನನ್ನ ಹಾಯ್ಗುಳಿ ಪಂಜಿಲಿನ ಕೊಡಿಯರಿಟೆಂಗುಲು ಮಲ್ಪುಂಚಿತ್ತಿ ಪ್ರಾರ್ಥನೆ ಬಂಜಿರ್ಲಿ. ದಾದನ ಆದಿಪುರ ಅನಾದಿ ಕಾಲುಡು ಕೃತಾತ್ರೇತ ದ್ವಾಪರದಾಂತ್ಯ ಕಲಿಯುಗತ್ತ ಮೊದಲು ಈ ಕರ್ಮಭೂಮಿಡೆ ಧರ್ಮಲಯಾಪಿನ ಕಾಲುಡು ಧರ್ಮದ ರಕ್ಷಣೆ ಅವಡನ್ನು ಬಂಡರಿಗೆ ಮಿತ್ತು ಮೇಲು ಮಂಡಲಡು ತ್ರಿಮೂರ್ತಿಲಿ ಯೋಚನೆಗೆ ಜತ್ತಿಂಚಿತ್ತಿ ಕಾಲ ಆದಿಮಾಯನ ಚಿತ್ತ ಮೋಜಿಮೂರ್ತಿನ ಆಜ್ಞೆನ ಪತೊಂದು ಪಾರ್ವತಿ ಪರಮೇಶ್ವರನ ಸಂಕಲ್ಪಡು ಬೋಡಾದು ಜೋಗದ ಪಂಜಿಗೊಂಜಿ ಮಾಯದ ಶಾಪ ಕೊಡ್ತಿರ್ಗೆ ಮಾಯುಡು ಗಣಮಾನ್ಯಾದ ಕೈಲಾಸುಡಿಪ್ಪುನ ಕಾಲಗೆ ಧರ್ಮಶೋಧನೆಗೆ ಬೋಡಾದು ಭೂಲೋಕಕ್ಕೂ ಜಪ್ಪಡಾಪುಡು ಪಾರ್ವತಿ ಪರಮೇಶ್ವರನೊಂಜಿ ಅಲಿದಾಂತನ ವರಬಲನು ಪತೊಂದು ಸ್ವಾಮಿ ಲೋಕದ ಗಣಮಾನಿ ರೂಪದ ಸತ್ಯ ನರಮಾನ್ಯ ರೂಪಡು ಭೂಲೋಕಕ್ಕೂ ಜತ್ತನೊಂಜಿ ಮಾಯಾಗಿಂದ ಕಲಗೆ ನಿನ್ನ ಬಂಜಿರ್ಲಿ. ಭೂಲೋಕಕ್ಕೂ ಜಪ್ಪುನಗ ತೋಜುನಿಗೆ ನಿಕ್ಕು ಕುಕ್ಕೆಡು ಕುಮಾರ ಪರ್ವತ ಕುಕ್ಕೆಡು ಕುಮಾರ ಪರ್ವತಡು ಜತ್ತುಂಡ ಕುಕ್ಕೆ ಸುಬ್ರಾಯಾಗಿ ಮಾಯದ ಭೇಟಿ ಕೊಡ್ತಾ ಎಡತకు ಪೋಪನ ಗಂಗೆನು ಬಲತకు ತಿರ್ಗಾದಾಗೆ ಬಲತకు ಪೋಪನ ಗಂಗೆನು ಎಡತకు ತಿರ್ಗಾದಾಗೆ ಕುಕ್ಕೆಡು ಕುಮಾರಧಾರ ನಿರ್ಮಾಣ ಮಲ್ಪಾದ ಕುಮಾರಧಾರೆಗೆ ತರೆ ಕೊಡ್ತಾ ಒರಿ ಕುಮಾರಿ ಪನ್ಪನ ಪುದಾರಣ ಮೆರೆ ಉಂಡ ಧರ್ಮಶೋಧನೆಗೆ ದೃಷ್ಟಿದೀನಗ ತೋಜುನಿಗೆ ನಿಕ್ಕು ಮುಡಾಯಿ ಕುಡುಮಾಸ್ಥಲ ಮುಡಾಯಿ ಕುಡುಮಾಸ್ಥಲ ನೆಲ್ಲೆಡ್ಕಬೋಡು ಬಜಲಡ್ಕತಾವಡು ನನ್ನ ಕರ್ತು ಜನರಾಯ ಬರ್ಮಣ್ಣ ಪೆರ್ಗಡಲನ ಕಾಲುಡು ಅರಣ ಧರ್ಮಪತ್ನಿ ಅಪ್ಪೆ ಅಮ್ಮು ಬಳ್ಳಾಲ್ದಿನೊಂಜಿ ದಾನ ಧರ್ಮದ ಪಾಲಿಗೆ ಒಲಿಯೊಂದು ಬತ್ತನೊಂಜಿ ಸತ್ಯ ಮಹಾತ್ಮ್ಯದ ಕಲೆಗೆ ನಿನ್ನ ಬಂಜಿರ್ಲಿ. ಕುಡುಮಾಸ್ಥಲಟೆ ದೇವರದಾಂತರ ಜಾಗಡು ದೇವರನ ಕೊಂಡದು ನಿರ್ಮಾಣ ಮಲ್ದಾಗೆ ಸ್ಥಳಟ್ಟು ಮಂಜುನಾಥೆನ್ನ ಅಂಡ ಗಿರಿಟ್ಟು ತಾನು ಅಣ್ಣಪ್ಪೆನ್ನು ಬಂದಾಗೆ ಕಾಳರಕಾಯಿ ಕಾಳರಾವು ಕನ್ಯಾಕುಮಾರಿ ಕುಮಾರಸ್ವಾಮಿ ಬಂದ ನಾಲು ಶಕ್ತಿ ಒಡಾಂಬಡಿಕೆ ಮಲ್ತದು ಈಶ್ವರನ ಪ್ರಥಮ ಗಣ ಗಣಮಣಿ ಅಣ್ಣಪ್ಪೆನ್ನು ಮೆರವೊಂದು ಬತ್ತನ ಮಾಯಾಗೇನು ಸತ್ಯಪ್ರಮಾಣಿಗೆ ಗೌರಿತಿಮಾರಿ ಕಂಚಿಮಾರ ಕಟ್ಟ ಬಳಿಯ ಶಾಸ್ತ್ರ ದಮ್ಮ ಕಲ್ಲು ಬಾಳಾದು ಕುಡುಮ ಕುಡುಮ ನಾಲು ಕುಡುಮನು ಒಂಜಿ ಮಲ್ಪಾದು ಕ್ಷೇತ್ರ ಧರ್ಮಸ್ಥಳ ಅಂದು ಮಲ್ಪಾದಗೆ ದೇವರ ಮಂಜುನಾಥನ ಬಲಭಾಗಡು ನಿತ್ಯಾರಾಧನೆ ಕರ್ತೊಂದು ಬತ್ತ ಅಣ್ಣಪ್ಪ ಸ್ವಾಮಿಯಿಂದ ಬಲ್ಬಾವಂಡ ನನ್ನ ಧರ್ಮಸ್ಥಳದ ಪೆರ್ಗಡೆ ಗೊಂಜಿ ಭಾಷೆನು ಕೊರ್ತಗೆ ಊರು ಜತ್ತದು ಬಲಿನೇಮದ ಕಟ್ಟು ತಂಕುಬೋಡು ಪಂಡ ನಿನ್ನ ಏನು ದಿವಂಡ ನನ್ನ ಕುಡುಮಡು ಕೊನಿದೀತ ಜಿಡರತ್ತು ಈ ತುಳುನಾಡು ಪರಶುರಾಮ ಶಿಷ್ಟಿದ ಪರಿಮಾಳದ ಪರಮ ಪವಿತ್ರವಾಯಿನಂಚಿನ ಮಣ್ಣುಡು ಕೆಲವಾರು ಜಾಗಡು ಕೆಲವಾರು ಪುಂಚ ನಿರ್ಮಾಣ ಮಲ್ಪ ಒಂದು ಬತ್ತ ತೂನಗ ತೋಜುನಿಕ್ ಪಡ್ಡಾಯ ಪೆರ್ರ ಬ್ರಹ್ಮಬಲಾಂಡಿನ ಒಂದಾನೆ ಮಲ್ತೊಂಡ ತೀರ್ಥ ಕರೆಟು ಗಡಲ್ತಾಯಣ್ಣು ಬಣ್ಣ ಮಿತ್ತ ಕರೆಟು ಉಲ್ಲಾಕಲೆ ಬಂಟೆಯನ್ನು ಬಣ್ಣ ಚತುರ್ಚಾವಡಿ ನಿರ್ಮಾಣ ಮಲ್ಪ ಉಂಡ ನಿತ್ಯ ಸತ್ಯ ಬೋಡು ಬಣ್ಣ ಬಂಟೆ ಕಮ್ಮ ನಡಪ ಉಂಡ ಮಂಗ್ಳಿ ಮಾರ್ದ ಸಾನಗು ಬತ್ತ ಸಾಲು ಕೊಮ್ಮತ್ತೆರ್ನ ಕಟ್ಟಿಡು ಮಲ್ತೊಂಡ ಅಂಬಡಾಡಿ ಐಂದ್ರಾಲ ಪಟ್ಟಗು ಬರ್ನಗ ನನ್ನ ನಾಗಬ್ರಹ್ಮರನು ಒಂದಾನೆ ಮಲ್ತೊಂದು ಎಲುವೆರು ಸಿರಿಕಿನ ಚಿತ್ತವಡೆತ್ತೊಂಡ ಅಂಬಡಾಡಿದ ಕಟ್ಟುಬೋಡು ಬಂಡ ಅಮ್ಮಡಾಡಿದ ಕಟ್ಟತಪ್ಪನಗ ನಾಲು ಗುತ್ತು ಬೋಡು ಬಂಡ ಬದ್ಯಾರ ಗುತ್ತು ಬಡದೋಡಿ ಗುತ್ತು ಕಾವೇರಿ ಮಾರ ಗುತ್ತು ತೊಂಬೆದ ಗುತ್ತು ಬಂಪ ನಾಲು ಗುತ್ತುನು ಮಲ್ತೊಂಡ ನಾಲು ಗುತ್ತುಗು ಒಂಜಿ ದೈವ ಗುತ್ತುದ ದೈವಾನ್ನ ಬನ್ಪಾವಂಡ ನಾಲು ಗುತ್ತುಗು ಒಂಜಿ ಬರ್ಕೆ ಬೋಡು ಬನ್ಮ ತೀರ್ಮಾನ ಒಂಡ ಕರ್ಪೆ ನುತ್ತಾಲ ಪಟ್ಟಗು ಬತ್ತ ಪೊನ್ನಂಗಿಲ ಬರ್ಕೆ ಕೊರಗ ಬೈದಗ ಬಾರಿ ಬಾಡೊಂಡ ಕುಪ್ಪೆಟ್ಟುದ ದೈವ ದೈವ ಕುಪ್ಪೆ ಬಂಜಿರ್ಲಿಂದ ಬನ್ಪಾವಂಡ ತೆನಕ ರಾಜ್ಯದ ಕಟ್ಟನು ಮುಡಿಯ ಬಡಕ ರಾಜ್ಯದ ಹುಟ್ಟುಬೋಡು ಬಂಡ ತೂನಗ ತೋಜುನಿಕ್ಕು ಕಾಂತಾವರ ಕಾಂತೇಶ್ವರ ದೇವರು ಕಾಂತೇಶ್ವರ ದೇವರನ್ನ ಬಲಬಾಗುಡು ಕಲ್ಲ ಪಂಜಿಯಾದು ಉದಿತ್ತು ಬತ್ತ ಕಾಂತಾರ ಪಂಜಿರ್ಲಿಂದ ಬಂಡ ಉರ್ಕಿದೊಟ್ಟುಗು ಬತ್ತ ಉರಿಬ್ರಹ್ಮನ ಚಿತ್ತನು ತೆಲ್ಪಾವಂಡ ನಂದಳಿಗೆಡುಸುವಂಡ ನಾಲು ಸ್ಥಾನ ತಗೊಂಡ ದೇವರು ಮಹಾಲಿಂಗೇಶ್ವರಗ ತಲೆತಗ್ಗಾವಂಡ ಎರುವೆರು ಸಿರಿಕಲು ಒರಿಕುಮಾರನ ಮನಸ್ಸಿನನ್ನು ಮಲ್ಪಾಯ ಪಟ್ಟದ ಮಂಚವು ತಂಕುಬೋಡು ಬಂಡ ಪಟ್ಟದ ಬಂಜಿರ್ಲಿಂದ ಬಂಡ ತೂನಗ ತೋಜುನಿಕ್ಕು ಕಾಪು ಕಲ್ಯಾಣ ಬೋಡುಗೆ ದೇವರು ಲಕ್ಷ್ಮೀ ಜನಾರ್ದನ ದೇವರ ಮನಮೆಚ್ಚಾವಂಡ ಮೂಜಿಗುಡಿ ಮಮ್ಮಾಯನ ಚಿತ್ತ ತೆಲ್ಪಾವೊಂದು ಕಲ್ಲನ್ನ ಬೋಡುಡುಂಚ ಶಿವಯ ಚಿಕ್ಕಯ್ಯ ಬಲ್ಲಾಡ್ರೆ ಕಾಲುಡು ಇಲ್ಲಡು ಪಾಲು ಕಂಚಿಲ್ಡಾಡೆ ಬಾಕ್ಯಾರಡು ಒಡಿ ಪಾರ್ಪಾಯ ಪಲ್ದಿ ಪದ್ಮಗ ಮೆಗ್ದಿ ಜಾಕಮ್ಮಗ ಜೊಟ್ಟು ಜೊಟ್ಟುಗೂ ಕೈಗೊರ್ಪಾವಂಡ ಒಂಜಿ ಕಾಟೊಡು ಜೋಡು ಪುನದೀಪಾಯ ಕಲ್ಯಾಣ ಬಂಜಿರ್ಲಿತ್ತಾನಂದ ಬಂಡ ತೂನಗ ತೋಜುನು ಮಟ್ಟಾರ ಜನನ ಎಲಿಯಾಲ ಬೋಡುಡು ಬಾಲು ಮಾಡಿದಿ ಜತ್ತನ್ನ ಮಾಡಿರಣ ಒಂಜಿ ನ್ಯಾಯನು ಪತೊಂಡ ಎಲಿಯಾಲಡು ಜನನಂದ ದೈವ ಮಟ್ಟಾರ ಬಂಜಿರ್ಲೆಂದ ಬಂಡ ನನ್ನ ಹೆಜ್ಜೆ ಗೊಂಜಿ ಬಲಿ ಪರಪುಣಗ ತೋಜುನು ನಲ್ಲೂರು ಮಲ್ಲಾರ ಮಾನೊಟ್ಟದ ಬರ್ಕೆನಿಕ್ ನಾಲು ಕುಪ್ಪೆರ್ಲೆ ಕಾಲ ಜಾನು ಕುಪ್ಪೆ ಕೋಟಿ ಕುಪ್ಪೆ ಮಂಜು ಕುಪ್ಪೆ ಹಂಕರ ಕುಪ್ಪೆ ನಾಲು ಕುಪ್ಪೆರ್ಲೆ ಕಾಲಡು ಬಾಲೆ ಬಲಿಗುಲ್ಲ ಗುಂಡಿಡು ಬಲಿಯ ಮೀನಾದು ಉದಿತ್ತದ ಬತ್ತ ಕುಪ್ಪೆರ್ಲ ದೈವ ತಾನು ಕುಪ್ಪೆ ಬಂಜಿರ್ಲಿಂದ ಬಂಡ ಹೆಜ್ಜೆ ಗೊಂಜಿ ಪುರಾಪುನು ಬಡತೊಂಡ ಬಂಜಿರ್ಲಿ ಮುಟ್ಟು ಗೊಂಜಿ ಆದು ಪತದು ಆ ಕಾಲೊಡ್ದು ನನ್ನ ಈ ತುಳುನಾಡದ ಪುಣ್ಯತ್ರ ಮಣ್ಣಿಡು ಕೆಲವಾರು ಜಾಗಡು ಕೆಲವಾರು ಪುಂಚ ನಿರ್ಮಾಣ ಮಲ್ಪ ಒಂದು ಬತ್ತ ಜಾಗಡು ಬತ್ತಡ ಜಾಗದ ದೈವ ಕುಟುಂಬಡು ಬತ್ತಡ ಕುಟುಂಬದ ದೈವ ರಾಜ್ಯಡು ಬತ್ತಡ ರಾಜ್ಯದ ದೈವ ಕರೆಕ್ಟ್ ಬತ್ತಡ ಕರೆತ್ತ ದೈವ ಬಲಭಾಗಡು ಹಾಯ್ಗುಳಿನ ಬಾಡೊಂದು ಯಾವ ರಾಯಕ್ಕಾಲೊಡು ಒಂದೊಂಜಿ ಡಕ್ಕೆ ಬಟ್ಟದ ವೈದ್ಯ ಬಾರಿ ಕುಟುಂಬಗೂ ಅಪ್ಪೆ ಚಿಕ್ಕಮ್ಮನ ಬಲಾವಲಿಕೆಯನ್ನು ಬತ್ತೊಂದು ಒರಿ ಮಂತ್ರಗಳಂತ ಆಧಾರನು ಬತ್ತೊಂದು ನಾಗದೇವನ ಅಂದು ಮಲ್ಪಾದು ವಾ ಕಾಲುಡು ಬತ್ತದು ಈ ಡಕ್ಕೆ ಬಟ್ಟದ ಕುಟುಂಬಡು ಗಜಪಾರ್ದು ನಿಜಾತರ ಹಾಯ್ಗುಳಿ ಬಂಜಿರ್ಲಿ ಮನುಷ್ಯ ಮಾತ್ರಕ್ಕೆ ಬಂದ್ರ ಅಸಾಧ್ಯ ಬತ್ತನ ದೈವಲನ ಇತ್ತನ ರಥಟ್ಟು ಹಿರಿಯಾಗಲು ನಮ್ಮೇರು ಆ ಹಿಡಿದು ಇನಿಮುಟ ಹಿರಿಬಾರಿ ಸಂಸಾರ ಪೂಪಾರ್ದಿಡಲ ದಕ್ಕೆ ಬಟ್ಟದ ಪಾಪದ ಕುಟುಂಬ ಇನಿಕಾನಗ ಪೂತೆಸಲು ಬಾಡಿರು ಅಪ್ಪೆ ಚಿಕ್ಕಮ್ಮ ದೇವಿರ್ಲ ಹಾಯ್ಗುಳಿ ಪಂಜುರ್ಲಿ ಮಂತ್ರಗಣ ಎಂಗಳಿಗೆ ದೈವಲತ್ತು ದೇವರಿಂದ ಆಡಿಡ್ದು ಇನಿಮುಟ ನಿಗಲಿನ ಕಾಲಾದಿದ ಕಟ್ಟು ವರ್ಷಾದಿದ ಮೆಚ್ಚಿ ಆಗ ಭೋಗ ಪಂಚ ಪರ್ವ ಹೋಮ ನೇಮ ಕೊರೊಂದು ಬತ್ತನ ಪಾಪದ ವೈದ್ಯ ಬಾರಿ ಕುಟುಂಬ ಒಂದು ದೆತೊಂದು ಬತ್ತನ ಮಾಯಾಗಿಂದ ಕಲನಿಗೆಲ್ಲ ಬಂಜಿರ್ಲಿ ಸ್ವಾಮಿ ಆಯ್ಗುಳಿ ಬಂಜಿರ್ಲಿ ಈ ಕಾಲಡು ಇನಿತ್ತಾತಿನ ದೇವರಿ ದಯದೀಯರು ಮಾಯಲು ಮನಕೊರಿಯರು ಪಾಪದ ಕುಟುಂಬ ಗೊಂಜಿ ಯೋಗ ಬತ್ತನು ಸತ್ಯಲೆ ಮಾಯಲು ಗಂಜಿ ಭಾಗ್ಯ ಬತ್ತನು ದಾದನ ಈ ಕಾಲಡು ಕುಟುಂಬ ನಮ್ಮಂದು ಬತ್ತನ ದೈವಲಿಗೆ ರಾಜ್ಯದ ಕಲಕಲೆಪ್ಪಡು ಒರ್ಪೊಂತದ ಮೆಚ್ಚಿ ಬಂಡಿದ ಬಲಿನೇಮ ಗಿಂಡೆದ ಪೇರು ಕಾಲುಮಡ್ಡಾಲ್ದ ಸೇವೆ ಕೊರಡುಂದರು ಅಪ್ಪೆ ಬಾಲೆ ತಗೆ ತಂಗಡಿ ತಮ್ಮಲೆ ಅರವದೆ ಮೆಗ್ಗೆ ಪಲಯೆ ಒಂಜಿ ಕೋವೆದ ಬಂಗಾರು ದಕ್ಕೆ ಬಡುದ ಚಾವಡ್ಡು ಕೂಡಿ ಕೋಟ ಮಲ್ತಿಂಚಿತ್ತಿ ನಿರ್ಣಯಗೆ ಸತ್ಯಲೆ ಇನಿತಾ ತಿನವಾನಗು ಅರವರು ಪರವರು ಅದ್ದೆರು ಪದ್ದೆರು ರಾಜ್ಯ ಮಾಗನೆ ಗುತ್ತು ಮನಸ್ಸಾನನು ಮಾತ ಪರಿಮಲ್ಪಾವೊಂದು ಪಗೆಲ್ದ ಬಲಿಟು ನೂಲು ಪಾಲು ಬ್ರಹ್ಮತ್ವನು ಡಕ್ಕೆ ಬಟ್ಟುಗೊಲೆ ಒಂದು ನಿಗಲಗಾಪಿಂಚಿತ್ತಿ ಪಂಚಕಲಶಾಭಿಷೇಕನು ಮಲ್ಪಾದು ಬಿಂಬಶುದ್ಧಿ ಮಲ್ಪಾವಂಡರು ಬಯ್ಯದ ಬಲಿ ಗೋದೋಳಿ ಮೂರ್ತಡು ಗ್ರಾಮ ಕೂಂಡು ಕುಟುಂಬ ಮುಹೂರ್ತಾನು ನಿಗಲ ತಾವುಡು ಜತ್ತನ ಬಾಕಿಲು ಮಲ್ತನ ಸುದ್ದ ಮುದ್ರಿಕೆ ಹೊತ್ತಾಯಿನಂದಾಲ ಅಪ್ಪ ಚಿಕ್ಕಮ್ಮ ದೇವರಿನ ಕಾಲುಗಳಿಗೆ ಕುಟುಂಬ ಜೋಕೋಗುಲೆತ್ತೊಂಡರು ಪುಣ್ಯ ಪ್ರಸಾದನು ಪಡೆಯೊಂಡರು. ಐನ ಬಿರಾಗು ದೈವ ಪಂಜುರ್ಲಿಗೆ ಕಾಲುಗಳಿಗೆ ಜೋಗ ದರ್ಶನಡು ನಿಗಲ ಕಟ್ಟಿಸ್ಥಾನ ಬುಡ್ಪಾದು ಒರಿಪಾತಿ ಮಾನಿಡು ಕುಟುಂಬದ ಕೈಟು ಕೈಪುದೆ ತರಟು ತರಪುದೆ ಬೆರಿಟು ಬೆರಿಪುದೆ ಪತ್ತಾದು ಎಡ್ಡೆಗಳಿಗೆ ಎಡ್ಡೆ ಮುಹೂರ್ತಡು ಸರ್ವ ಬಿರ್ದಡು ತಾವುಡ್ದು ಜತ್ತಿ ಭಂಡಾರ ಆಜಿಕ್ಕಂಬ ಪದನಾಜಿಕ್ಕೋಲು ಆಯದ ದೊಂಪಡು ನಾಟಾಯಿನ ಗಡಾಯ ಮತ್ತನಡು ಕೊನಕೆರ್ತನಂಚಿನ ಬಾಲು ಭಂಡಾರ ಆಯ್ಗಳು ಬಂಜಿರ್ಲಿ ಲೆತ್ತನ ಮಾನಿಲೆಗೆಂಗುರು ಲತ್ತನಂಚಿನ ಬಡಿ ಕೊರ್ನೆಂಚಿನ ಎಣ್ಣೆ ಬಲ್ಪಾಯಿನ ಜಲಕ ಕಟ್ಟಾಯಿನಂಚಿನ ಬೈರೂಪು ಒಯ್ತನ ಕೊಡಿಯಡಿಟ್ಟು ಬರೆದನ ಮಂಡಲ ದೀತನ ಹೋಮ ದೀಪಾದನ ಸುತ್ತಿಗೆ ಬಲಸಾದನ ಪಸರ್ನೆ ದರ್ಪಾದನ ಗಡಿಕಾಯಿ ಕುಡಪಾದನ ಬೊಂಡ ಎಡುಪಾದನ ಬಲಿ ಒತ್ತಾದನ ಅನ್ನನೇದ್ಯ ಕಟ್ಟಾದನ ನೇಮ ಬಂಜಿರ್ಲಿ ಗೋಪಾದನಂಚಿನ ಗಗ್ಗರ ಹೊತ್ತಾದನಂಚಿನ ಮಾಯದ ದೊಂದಿ ಸ್ವಾಮಿ ಹಾಯಿಗುಳಿ ಬಂಜಿರ್ಲಿ ನರಮಾನ್ಯ ಜನ್ಮ ಎಂಕುಲು ಮಲ್ತಿಂಚಿತ್ತಿ ಅಟ್ಟನೆ ಜೋಡಿಂಚಿತ್ತಿ ಜೋಡನೆ ಅನೇಕ ತರತ ಹೆಚ್ಚು ಕಮ್ಮಿ ಏರು ಪೇರು ದಶಾ ದೋಷ ವಿಷಗಳಿಗೆಲು ಮಾತ ನರ ಜನ್ಮ ಎಂಕಲ್ನ ಕೈದು ಕೈ ಪೊರ್ತಿಪ್ಪರ ಆಯ್ಗಳು ಬಂಜಿರ್ಲಿ ಕಾಲುಗಳಿಗೆ ದಾ ವಿಷವೇದನೆ ಬಾಧಿಪುಂಡ ನಿಗಲಿನ ಜಬಡು ಕೊಡ್ತೇರು ಮಹಾರುದ್ರ ಮಂಜುನಾಥ ದೇವರು ಮಾರಡ ಕಟ್ಟೆದ ಮಮ್ಮಾಯನೊಂಜಿ ಧರ್ಮನು ಪತೊಲ್ನೆ ನಮ್ಮ ಈ ಗ್ರಾಮಡು ಜಲತೂದು ನಿಲಾಯನಂಚಿನ ಗ್ರಾಮ ದೇವರನ ದಯಾ ದೃಷ್ಟಿದ ಪತೊಲ್ನೆ ಗ್ರಾಮ ದೈವಲ್ನ ಬಲಾಬಲಿಕೆ ಪತೊಲ್ನೆ ಪೂರ ಹಿರಿಯಾಗಲ್ನ ಅಂತಗುಂತು ಕಿರಿಬಾರಿ ವೈದ್ಯಬಾರಿ ಕುಟುಂಬದೊಂಜಿ ಭಕ್ತಿ ವಿಷವನ ಅಲಿತದು ಎಡ್ಡೆ ಗಳಿಗೆ ಎಡ್ಡೆ ಮೂರ್ತಡು ಮತ್ತಾರ್ನೇನು ಬುಡ್ಲೆ ಹಾಯ್ಗುಳಿ ಬಂಜಿರ್ಲಿ ಜಿಡನ ಅರತ್ತೊಂದು ರಾಜ್ಯದ ಕಲಕ್ಕು ಬಲ್ಲೆ ಪತ್ತೆರ ಪಾರಿಡಾವಲ್ಲೆ ಪತ್ತೆರ ಪಾರಿನ ಬುಡ್ಲೆ ಪತ್ತೆರೆಂಕುಲು ಪತ್ತಿನ ಪೂಪಿಂಗಾರುಡಾವಲ್ಲೆ ಸತ್ತಲೆ ಪತ್ತೆರ ಪತ್ತಿನ ಪೂಪಿಂಗಾರನು ಬಿಡ್ದು ಕಟ್ಟಿನ ನೇಮಡು.